ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸಾವಿರದ ನಾಲ್ನೂರ ಎಪ್ಪತ್ತ ಒಂಬತ್ತು ಪಾಯಿಂಟ್ ಐವತ್ತೊಂಬತ್ತು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐನೂರ ಇಪ್ಪತ್ತೊಂಬತ್ತು ಕೋಟಿ ಹಾಗೂ ಇಪ್ಪತ್ತೈದು ಇಪ್ಪತ್ತ ಆರರ ಜನವರಿ ತನಕ ಇನ್ನೂರ ಐವತ್ತ ಒಂದು ಪಾಯಿಂಟ್ ಆರು ಕೋಟಿ ಅನುದಾನವೂ ಸೇರಿ ಒಟ್ಟು ಎರಡು ಸಾವಿರದ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಐದು ಆರು ಕೋಟಿ ಅನುದಾನ ಮಂಜೂರುಗೊಂಡಿದೆ. ರಸ್ತೆಗಳ ಅಭಿವೃದ್ಧಿಗಾಗಿ ಸರ್ಕಾರ ಶಾಸಕರಿಗೆ ನೀಡಿದ ರೂಪಾಯಿ ಐವತ್ತು ಕೋಟಿಯಲ್ಲಿ ಐನೂರ ಐವತ್ತು ರಸ್ತೆ ಕಾಮಗಾರಿ, ಎಪ್ಪತ್ತೊಂಬತ್ತು ಶ್ರದ್ಧಾ ಕೇಂದ್ರಗಳು ಸೇರಿದಂತೆ ಒಟ್ಟು ಆರುನೂರ ಇಪ್ಪತ್ತೊಂಬತ್ತು ಕಾಮಗಾರಿ ಟೆಂಡರ್ ಹಂತದಲ್ಲಿದೆ. ಈ ಕಾಮಗಾರಿಗಳ ನಿರ್ವಹಣೆಗೆ ಐದು ಗುತ್ತಿಗೆದಾರರಿಗೆ ತಲಾ ಹತ್ತು ಕೋಟಿಯಂತೆ ವಿಭಾಗಿಸಿ ನೀಡಲಾಗಿದೆ. ಈಗಾಗಲೇ ಶೇಕಡಾ ಹದಿಮೂರರ ಅನುದಾ ಅನುದಾನ ಕೂಡ ಮಂಜೂರುಗೊಂಡಿದೆ. ಮುಂದಿನ ಇಪ್ಪತ್ತು ದಿನಗಳಲ್ಲಿ ಈ ಕಾಮಗಾರಿಗಳು ಆರಂಭವಾಗಲಿದೆ ಎಂದು ಶಾಸಕ ಅಶೋಕ್ ರೈ ತಿಳಿಸಿದರು. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮೆಡಿಕಲ್ ಕಾಲೇಜಿಗೆ ಸಂಬಂಧಿಸಿ ನಾಲ್ನೂರು ಬೆಡ್ ಆಸ್ಪತ್ರೆಯ ಕಾಮಗಾರಿಗೆ ನಾಲ್ನೂರ ಐವತ್ತು ಕೋಟಿ ಅಂದಾಜು ವೆಚ್ಚ ಶೀಘ್ರದಲ್ಲಿ ಮಂಜೂರುಗೊಳ್ಳಲಿದೆ. ಇದನ್ನು ಸೇರಿಸಿದ್ರೆ ಒಟ್ಟು ಎರಡು ಸಾವಿರದ ಏಳ್ನೂರ ಒಂಬತ್ತು ಪಾಯಿಂಟ್ ಆರು ಐದು ಕೋಟಿ ಅನುದಾನ ಕಳೆದ ಮೂರು ವರ್ಷದಲ್ಲಿ ಪುತ್ತೂರು ಕ್ಷೇತ್ರಕ್ಕೆ ಲಭಿಸಿದಂತಾಗುತ್ತೆ ಎಂದು ತಿಳಿಕೆಯೊಂದಿಗೆ ಹೇಳಿದರು. ಉಪ್ಪಿನಂಗಡಿ ಪುತ್ತೂರು ರಸ್ತೆಯ ಚತುಷ್ಪಥ ಪೂರ್ಣಗೊಳ್ಳಲು ಹನ್ನೆರಡು ಕೋಟಿ ಅನುದಾನ ಮಂಜೂರಾಗಿದ್ದು ಟೆಂಡರ್ ಹಂತದಲ್ಲಿದೆ. ಕೃಷ್ಣನಗರದಿಂದ ಉಪ್ಪಿನಂಗಡಿ ತನಕದ ಚತುಷ್ಪಥ ರಸ್ತೆಯ ಡಿವೈಡರ್ನಲ್ಲಿ ವಿದ್ಯುತ್ ಲೈಟ್ ಅಳವಡಿಕೆಗೆ ಐದು ಕೋಟಿ ಮಂಜೂರುಗೊಂಡಿದೆ. ಬೆಟ್ಟಂಪಾಡಿ ಪಾನಾಜಿ ರಸ್ತೆಯ ಅಭಿವೃದ್ಧಿಗಾಗಿ ಸಿಎಸ್ಆರ್ ಫಂಡ್ನಲ್ಲಿ ಮೂರು ಕೋಟಿ ಸೇರಿದಂತೆ ಒಟ್ಟು ಆರು ಕೋಟಿ ಅನುದಾನ ದೊರೆತಿದೆ. ಕಬಕ ವಿಟ್ಲಾದ ಚತುಷ್ಪಥ ರಸ್ತೆಗಾಗಿ ಅರವತ್ತು ಕೋಟಿ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಇದರಲ್ಲಿ ರೂಪಾಯಿ ಹತ್ತು ಕೋಟಿ ಅನುದಾನ ದೊರೆತಿದೆ. ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆಯಡಿಯಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತ ಎಂಟು ಕಿಲೋಮೀಟರ್ ರಸ್ತೆಗೆ ಮೂವತ್ತ ಎಂಟು ಕೋಟಿಗೆ ನೀಡಲಾದ ಪ್ರಸ್ತಾವನೆಯನ್ನ ಸರ್ಕಾರ ಅಂಗೀಕಾರ ಮಾಡಿದೆ. ಹಾರಾಡಿ ರೈಲ್ವೆ ಅಂಡರ್ ಪಾಸ್ ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ಮಾಡುವ ಹಿನ್ನೆಲೆಯಿಂದ ರಾಜ್ಯ ಸರ್ಕಾರದ ವತಿಯಿಂದ ಕಾಮಗಾರಿ ನಡೆಯಲಿದ್ದು, ಅದಕ್ಕಾಗಿ ಎಂಟು ಕೋಟಿ ಅನುದಾನ ಮಂಜೂರಾಗಿದ್ದು, ರೈಲ್ವೆ ಇಲಾಖೆಯ ಮೇಲ್ವಿಚಾರಣೆಯಲ್ಲಿ ಲೋಕೋಪಯೋಗಿ ಇಲಾಖೆ ಈ ಕಾಮಗಾರಿಯನ್ನ ನಡೆಸಲಿದೆ ಎಂದು ತಿಳಿಸಿದರು. ಇನ್ನು ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಅಭಿವೃದ್ಧಿಗಾಗಿ ಕಳೆದ ವರ್ಷ ಮೂರು ಕೋಟಿ ಹಾಗೂ ಈ ವರ್ಷ ಎಂಟು ಕೋಟಿ, ಅಲ್ಪಸಂಖ್ಯಾತ ಧಾರ್ಮಿಕ ಕೇಂದ್ರಗಳಿಗೆ ಒಂಬತ್ತು ಕೋಟಿ ಹಾಗೂ ಜೈನ ಧರ್ಮದ ಶ್ರದ್ಧಾ ಕೇಂದ್ರಗಳಿಗೆ ಎರಡು ಕೋಟಿ ಅನುದಾನ ಮಂಜೂರುಗೊಂಡಿದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಪುತ್ತೂರು ಕ್ಷೇತ್ರದ ಉಪ್ಪಿನಂಗಡಿ ಬಸದಿ ಹಾಗೂ ಬಜತ್ತೂರು ಬಾರಿಕೆ ಬಸದಿಗೆ ತಲಾ ಒಂದು ಕೋಟಿ ಬಿಡುಗಡೆಯಾಗಿದೆ. ಇನ್ನು ಈ ಹಿಂದೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕ ಪುತ್ತೂರು ಮಹಿಳಾ ಠಾಣೆಯನ್ನ ಸ್ಥಳಾಂತರ ಮಾಡಲು ಚಿಂತನೆ ನಡೆಸಲಾಗಿತ್ತು. ಅದಕ್ಕಾಗಿ ಒಂಬತ್ತು ಸೆನ್ಸ್ ಜಾಗವನ್ನ ಮಹಿಳಾ ಠಾಣೆಯ ಹೆಸರಿನಲ್ಲಿ ಪಹಣಿಯನ್ನ ಮಾಡಲಾಗಿತ್ತು. ಆದರೆ ಈ ಮಹಿಳಾ ಠಾಣೆಯನ್ನ ಎ ಗ್ರೇಡ್ ಠಾಣೆಯನ್ನಾಗಿಸಲು ಪೊಲೀಸ್ ಇಲಾಖೆ ನಿರ್ಧರಿಸಿದ್ದು, ಹೆಚ್ಚುವರಿ ಜಾಗದ ಅವಶ್ಯಕತೆಯ ಹಿನ್ನೆಲೆಯಲ್ಲಿ ಕೊಂಬೆಟ್ಟಿನಲ್ಲಿ ಮೂವತ್ತು ಸೆನ್ಸ್ ಸ್ಥಳವನ್ನ ನೀಡಲಾಗುವುದು. ದೇವಾಲಯದ ಪುಷ್ಕರಿಣಿಯ ಒಂದು ಭಾಗದಲ್ಲಿರುವ ಈ ಮಹಿಳಾ ಠಾಣೆ ಕೊಂಬೆಟ್ಟಿಗೆ ಸ್ಥಳಾಂತರಗೊಳ್ಳಲಿದೆ ಎಂದು ತಿಳಿಸಿದರು. ಇನ್ನು ಪುತ್ತೂರಿನಲ್ಲಿ ಗುಪ್ತಚರ ಇಲಾಖೆಯ ಕಚೇರಿಯನ್ನು ತೆರೆಯಲು ಈ ಹಿಂದೆ ನೀಡಲಾಗಿದ್ದ ಪ್ರಸ್ತಾವನೆಯಂತೆ ಇದೀಗ ಸಹಾಯಕ ಗುಪ್ತಚರ ಇಲಾಖೆಯ ಕಚೇರಿಯನ್ನು ತೆರೆಯಲು ಸರ್ಕಾರ ಮುಂದಾಗಿದೆ. ಇದಕ್ಕಾಗಿ ಪಡ್ನೂರಿನಲ್ಲಿ ಜಾಗ ಮಂಜೂರು ಮಾಡಲಾಗಿದೆ. ಇಲಾಖಾ ಕಚೇರಿ ಹಾಗೂ ವಸತಿ ಸಂಕೀರ್ಣಕ್ಕೆ ಪಡ್ನೂರಿನಲ್ಲಿ ನಲವತ್ತ ನಾಲ್ಕು ಸೆನ್ಸ್ ಸ್ಥಳವನ್ನ ಮಂಜೂರುಗೊಳಿಸಲಾಗಿದೆ.
ಕುರಿಯಾ ಗ್ರಾಮದಲ್ಲಿ ಕಾರ್ಮಿಕ ವಸತಿ ಶಾಲೆಯ ನಿರ್ಮಾಣಕ್ಕಾಗಿ ಏಳು ಎಕರೆ ಜಾಗದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜನವರಿ ಮೂವತ್ತ ಒಂದರಂದು ಪುತ್ತೂರಿನ ಬನ್ನೂರಿನ ಆನೆಮಜಲು ಎಂಬಲ್ಲಿ ನಿರ್ಮಿಸಲಾದ ನ್ಯಾಯಾಲಯ ಸಂಕೀರ್ಣವನ್ನ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜನವರಿ ಮೂವತ್ತ ಒಂದರಂದು ಲೋಕಾರ್ಪಣೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಸಚಿವರು, ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಭಾಗಿಯಾಗಲಿದ್ದಾರೆ ಎಂದು ಹೇಳಿದರು.
ಪಟ್ಟಣ ಫುಲ್ಲು ಅಭಿವೃದ್ಧಿ ಆಗ್ತದೆ. ಆ ದೇವಸ್ಥಾನಕ್ಕೆ ಮೂರು ಕೋಟಿ ರಸ್ತೆಗೆ ಇಟ್ಟಿದ್ದೇವೆ. ಮಹಾಲಿಂಗೇಶ್ವರ ದೇವಸ್ಥಾನದ ಇದರಲ್ಲಿ ಐವತ್ತು ಕೋಟಿಯಲ್ಲಿ ಮೂರು ಕೋಟಿ ಅದರ ಸೈಡಿಂದ ಬರುವಂತಹ ರಸ್ತೆಗೆ ಮೂರು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇವೆ. ಆನಂತರ ಕೆರೆ ಅಭಿವೃದ್ಧಿ ನಮ್ಮ ಹೂಡದಿಂದ ಈ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯಲ್ಲಿ ಕೆರೆ ಅಭಿವೃದ್ಧಿಯನ್ನು ಮಾಡ್ತೇವೆ. ಅದು ಮ್ಯೂಸಿಯಂ ಅಂದರೆ ಫೌಂಡೆ ಇದು ಮ್ಯೂಸಿಕಲ್ ಫೌಂಟೈನ್ ಅನ್ನು ಮಾಡ್ತೇವೆ. ಅದೇ ರೀತಿ ನಗರಸಭೆಗೆ ಬಂದಿರುವಂತಹ ಮೂರು ಕೋಟಿ ರೂಪಾಯಿಯಲ್ಲಿ ಪೂರ್ತಿ ಕೆರೆ ಅಭಿವೃದ್ಧಿಯನ್ನು
ಅಲ್ಲ, ಈ ಎಪ್ಪತ್ತೈದು ಲಕ್ಷ ಬಂದಿದೆ ಕೆರೆ ಅಭಿವೃದ್ಧಿ. ಇಪ್ಪತ್ತು ಇಪ್ಪತ್ತು
ಯಾವುದರಲ್ಲಿ
ಅದು ಬೇರೆ ಬೇರೆ
ವಿಧಾನ ಪರಿಷತ್.
ರೂಲ್
ಕೂಡದಲ್ಲಿ ಎರಡು ಎಪ್ಪತ್ತೈದು ಇದೆ. ಎರಡು ಎಪ್ಪತ್ತೈದರಲ್ಲಿ ಹೂಳು ತೆಗೆದು ಎಪ್ಪತ್ತೈದು ಲಕ್ಷ ಅಂದರೆ ಕೆಳಗಡೆದು ಮಣ್ಣು ತೆಗೆದು ಮತ್ತೆ ಎರಡು ಕೋಟಿ ಫೌಂಟೇನ್, ಮ್ಯೂಸಿಕಲ್ ಫೌಂಟೇನ್,
ಬೇರೆ ಬೇರೆ.
ಕಾರಂಜಿ ನಿರ್ಮಾಣ.
ಹಾಂ ಕಾರಂಜಿ ನಿರ್ಮಾಣ ಐದು ಕೋಟಿ.
ಪುಣ್ಯ ವಸ್ತ್ರ ಕಟ್ಟಡ ತಾಲೂಕು ಪಂಚಾಯತ್ ಎಲ್ಲಿ ಉಂಟಲ್ಲ ಫಸ್ಟ್ ವರ್ಕ್ ಅದು. ಐ ಬಿದಿಲ್ಲ.
I ಬಿದಿಲ್ಲ, I ಬಿಗೆ ಮೂರು ಕೋಟಿ ಬಂದಿದೆ, ಎಂಟು ಕೋಟಿ ಪ್ರಪೋಸ್. I B ಇಲ್ಲ.
ಉಂಟು ಉಂಟು.
ಸ್ಟೇಷನ್ ಶಿಫ್ಟ್ ಬಗ್ಗೆ ನಾವು ಸರ್ಕಾರದಿಂದ ಅವರು ಒಂದು ಕೋಟಿ ರೂಪಾಯಿಗಳ ಅನುದಾನವನ್ನು ಕೂಡ ನಮ್ಮ ಹೋಮ್ ಮಿನಿಸ್ಟರ್ ಅವರು ಲಾಸ್ಟ್ ಟೈಮು ನಿಮ್ಮ ಮಾಧ್ಯಮದವರ ಎದುರುಗಡೆ ಹೇಳಿದ್ದಾರೆ.
ಕಟ್ಟಡದ ನೀವು ಹೊಸ ಕಟ್ಟಡ
ನಾವು ಅವರಿಗೆ ಒಂಬತ್ತು ಸೆನ್ಸ್ ಜಾಗವನ್ನು ನಮ್ಮ K S R T C bus stand ಹತ್ರ ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡಿದೆ. ಅವರ ಹೆಸರು ಆರ್ ಟಿ ಸಿ ಕೂಡ ಆಗಿದೆ. ಹೌದು. ಆ ನಂತರ ನಮ್ಮ ಈಗಿರುವಂಥ ಎಸ್ ಪಿ ಅವರು ಹೇಳಿದರು, ನಮಗೆ ಒಂಬತ್ತು ಸೆನ್ಸ್ ಜಾಗ ಸಾಕಾಗುವುದಿಲ್ಲ, ನಮಗೆ ಸ್ವಲ್ಪ ಎ ಗ್ರೇಡ್ ಸ್ಟೇಷನನ್ನು ಮಾಡ್ತೀವಿ, ನಮಗೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸೆನ್ಸ್ ಜಾಗ ಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ ನಮ್ಮ ಕೊಂಬೆಟ್ಟಲ್ಲಿ ಈಗ ಮೂವತ್ತು ಸೆನ್ಸ್ ಜಾಗವನ್ನು ತೋರಿಸಿ ಪ್ರಪೋಸಲನ್ನು ಅವರೆಲ್ಲ ಇಲಾಖೆಯವರು ಬಂದು ಅಪ್ರೂವ್ ಮಾಡಿದ್ದಾರೆ. ಅಲ್ಲಿ ಮೂವತ್ತು ಸೆನ್ಸ್ ಜಾಗ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಆ ಮುಖಾಂತರ ಈಗ ಕೊಂಬೆಟ್ಟು ಆ ಜಂಕ್ಷನಲ್ಲಿ ನಮ್ಮ
ಎಲ್ಲಿ ಕೊಂಬೆಟ್ಟಲ್ಲಿ ಕೊಂಬೆಟ್ಟಲ್ಲಿ ಅಟಲ್ ಪಾರ್ಕ್
ಅಟಲ್ ಪಾರ್ಕಿಂದ ಈ ಕಡೆ ಇರುವಂತಹ ಜಾಗ ಹಾ ಅಸಮತಟ್ಟಿಗೆ ಮಾಡಿದ್ದಾರೆ.
ಸಮತಟ್ಟು ಮಾಡಿದ ಜಾಗ. ಮೂವತ್ತು ಸೆನ್ಸ್.
ಮೂವತ್ತು ಸೆನ್ಸ್ ಜಾಗವನ್ನು ಪೊಲೀಸ್ ಮಹಿಳಾ ಪೊಲೀಸ್ ಸ್ಟೇಷನ್ಗೆ
ಈ ಒಂಬತ್ತು ಸೆನ್ಸ್ ಯಾವುದಕ್ಕೆ ಸರ್ ಹಾಗಾದ್ರೆ? ಈಗ ಅದನ್ನೆಂತ
ಅಲ್ಲ, ಅದನ್ನ ಈಗ ಎಂತ ಮಾಡ್ತೀರಿ? ಸರ್ಕಾರಿ ಬಸ್ ನಿಲ್ದಾಣ ಅಂತ ಹೇಗಿರುವಂತ ಜಾಗ
ಅದು ಕ್ಯಾನ್ಸಲ್ ಮಾಡ್ತೇವೆ.
ಆರ್ ಟಿ ಸಿ ಆಚೆ ಆಗ್ತದೆ.
ಅದನ್ನು ತೆಗಿ.
ಅದನ್ನು ಕ್ಯಾನ್ಸಲ್ ಮಾಡಿ ಇದು ಗ್ರಾಂಟ್ ಮಾಡ್ತೇವೆ. ಅದೇನು ಸರ್ಕಾರಿ ಕಚೇರಿಗಳಿಗೆ ಯಾವುದಕ್ಕಾದ್ರೂ ಬೇಕಾದರೆ ಅದನ್ನು ಬಳಕೆ ಮಾಡುವಂಥ ಕೆಲಸ. ಕಾಮಗಾರಿಯ ಬಗ್ಗೆ ಹೇಳುವುದಿದ್ರೆ railway track sorry R T O ಟ್ರ್ಯಾಕಿಗೆ ಎಂಟು ಕೋಟಿ ರೂಪಾಯಿ ಅನುದಾನ ಬಂದದ್ದು ಹಿಂದೆ ಹೇಳಿದ್ದೀನಿ. ಟೆಂಡರ್ ಆಗಿ ಕಾಮಗಾರಿ ಎಲ್ಲ ಅವರಿಗೆ ಫಿಕ್ಸ್ ಆಗಿದೆ. ನಮ್ಮ ಮುಂಡೂರಲ್ಲಿ ಹದಿನೈದುವರೆ ಎಕರೆ ಗ್ರೌಂಡಿಗೆ ಏನು ಜಾಗ ನಾವು ಮಂಜೂರು ಮಾಡಿದ್ದೀವಿ. ಒಂಬತ್ತುವರೆ ಕೋಟಿ ರೂಪಾಯಿಯಲ್ಲಿ ಟೆಂಡರ್ ಆಗಿ ಕಾಮಗಾರಿ ಸ್ಯಾಂಕ್ಷನ್ ಆಗಿದೆ. ಏನು ಆರ್ಯಾಪಿನಲ್ಲಿ ನಾವು ಎಂಟು ಎಕರೆ ಜಾಗ, ಕುರಿಯದಲ್ಲಿ ಏಳು ಎಕರೆ ಜಾಗವನ್ನು ಕಾರ್ಮಿಕರ ವಸತಿ ಗೃಹಕ್ಕೆ, ಶಾಲೆಗೆ, ವಸತಿ ಶಾಲೆಗೆ ಮಾಡಿದ್ದೀವಿ.
ಕುರಿಯ ಕುರಿಯ ಏಳು ಎಕರೆ
ಮೂವತ್ತೆಂಟು ಕೋಟಿ ರೂಪಾಯಿಯ ಟೆಂಡರ್ ಆಗಿ ರೆಡಿಯಾಗಿ ಏಜೆನ್ಸಿ ಫಿಕ್ಸ್ ಆಗಿದೆ. ಆನಂತರ ಇಂಟೆಲಿಜೆನ್ಸ್ ಬ್ಯೂರೋ ಕಚೇರಿಗೆ ಪುತ್ತೂರಿನಲ್ಲಿ ಕೂಡ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಬ್ಯೂರೋ ಕಚೇರಿಗೆ ನಮ್ಮ ಪಡ್ನೂರಲ್ಲಿ ಪಾಯಿಂಟ್ ಜೀರೋ ಜೀರೋ ನಲವತ್ತ ನಾಲ್ಕು ಸೆನ್ಸ್ ಜಾಗವನ್ನು ಮಂಜೂರು ಮಾಡಿದ್ದೇವೆ.
ಇಂಟೆಲಿಜೆನ್ಸ್ ಪದ್ನೂರು.
ಮುಂದಿನ ದಿವಸಗಳಲ್ಲಿ ಅಲ್ಲಿ ಏನು ಮಂಗಳೂರಿನಿಂದ ಇಂಟೆಲಿಜೆನ್ಸ್ ಬ್ಯೂರೋ ಆಪರೇಷನ್ ಆಗ್ತಾ ಇತ್ತು, ಪುತ್ತೂರಿನಲ್ಲಿ ಕೂಡ ಸೆಂಟ್ರಲ್ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಬ್ಯೂರೋ ಆ ಕಚೇರಿ ಮುಂದಿನ ದಿವಸದಲ್ಲಿ ಆಗ್ತದೆ.